ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ. ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀ ನೀಡು ನೀ ನೀಡು.
ಓ ಪ್ರಿಯೆ,
ಹೇಳು.
ನೀನಂದ್ರೆ
ಹೇಳು.
ನೀನಂದ್ರೆ ತುಂಬಾ ಇಷ್ಟ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀ ನೀಡು ನೀ ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ನನ್ನೊಲವ ನೀ ಬಾ, ನನ್ನ ಚೆಲುವ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಅನುರಾಗದ ಹೊಸ ಆನಂದವೋ, ಬಹುಜನ್ಮದ ನಮ್ಮ ಅನುಬಂಧವೋ, ಹೂವಾಗಿ ತನುವಾಗಿ ಜೇನಾಗಿ ಮನ ಜೇನಾಗಿ, ಜೀವನದ ಸಾಗರದಿ ತೇಲಿದೆ ಎಳೆಯಾಗಿ, ಜೀವನದ ಸಾಗರದಿ ತೇಲಿದೆ ಎಳೆಯಾಗಿ.
ಅನುರಾಗದ ಹೊಸ ಆನಂದವೋ, ಬಹುಜನ್ಮದ ನಮ್ಮ ಅನುಬಂಧವೋ, ಹೂವಾಗಿ ತರುವಾಗಿ ಜೀನಾಗಿ ಮನ ಜೀನಾಗಿ, ಜೀವನದ ಸಾಗರದಿ ತೇಲಿದೆ ಎಲೆಯಾಗಿ, ಜೀವನದ ಸಾಗರದಿ ತೇಲಿದೆ ಎಲೆಯಾಗಿ.
ಅಂದು ನಿನ್ನನು.
ಏನ್ರಿ, ಒಳಗಡೆ ನಿಮ್ಮ ಅಣ್ಣ ಅತ್ತಿಗೆ ಇದ್ದಾರೆ, ಅವರನ್ನೇ ಕಳಿಸ್ಕೊಡ್ತೀನಿ, ಸ್ವಲ್ಪ ತಾಳಿ.
ಬಾರಪ್ಪ ಮೈದುನ, ಈಗ ಬಂದೇನು?
ಹೌದು ಅತ್ತಿಗೆ, ಈಗ ತಾನೇ ಬಂದೆ.
ತಮ್ಮ, ಏನಪ್ಪಿದು ಮೈಯೆಲ್ಲ ಕೆಂಪು ಬಣ್ಣ?
ಇದಣ್ಣ, ಇಂದು ನಮ್ಮೂರಲ್ಲಿ ಜಾತ್ರೆ ಇಲ್ವಣ್ಣ, ಆ ಜಾತ್ರೆಯಲ್ಲಿ ನಮ್ಮ ಎತ್ತುಗಳನ್ನು ಜೋಡೆತ್ತಿನ ಗಾಡಿ ಸ್ಪರ್ಧೆಗೆ ಬಿಟ್ಟಿದ್ದೆ ಅಣ್ಣ. ಆ ಸ್ಪರ್ಧೆಯಲ್ಲಿ ನಮ್ಮ ಎತ್ತುಗಳು ಪ್ರಥಮ ಸ್ಥಾನ ಬಂದಿದ್ದಾವೆ, ಅದಕ್ಕಾಗಿ ಕೆಂಪು ಬಣ್ಣ.
ಗಜೇಂದ್ರ, ಕಲಿತವನಾದ ನೀನು ಇನೇಕಪ್ಪ ಎತ್ತುಗಳ ಶಿರತ್ತಿಗೆ ಬಿಟ್ಟಲ್ಲಿ ಹೋಗಿದ್ದಿ?
ಹೌದಪ್ಪ ಮೈದುನ, ನೀನು ತಿಳಿದವನು, ವಿದ್ಯಾವಂತ. ಹೋಗಿ ಹೋಗಿ ನಮ್ಮ ಎತ್ತುಗಳನ್ನ ಹೇಗಪ್ಪ ನೀನು ಷರತ್ತಿಗೆ ಬಿಟ್ಟೆ?
ಯಾಕಪ್ಪ ಮಾವ, ನನ್ನ ಗಂಡ ಎತ್ತುಗಳನ್ನು ಷರತ್ತಿಗೆ ಬಿಡಬಾರ್ದಾಗಿತ್ತೇನು?
ಹೌದು ಸರೋಜ, ಬಿಡಬಾರ್ದಾಗಿತ್ತು ಸರೋಜ, ಬಿಡಬಾರ್ದಾಗಿತ್ತು. ಯಾಕಂದ್ರೆ ಪ್ರತಿ ವರ್ಷ ಜಾತ್ರೆಯಲ್ಲಿ ಆ ನಂಜೇಗೌಡ ಎತ್ತುಗಳು ಷರತ್ತಿನಲ್ಲಿ ಪ್ರಥಮ ಸ್ಥಾನ ಬರುತ್ತಿದ್ದವು. ಅಂಥದ್ರಲ್ಲಿ ಇವತ್ತು ನಮ್ಮ ಎತ್ತುಗಳು ಷರತ್ತಿನಲ್ಲಿ ಬಂದಿದ್ದಾವೆ ಅಂದರೆ ನಮ್ಮ ಮೇಲೆ ಕೆಂಡ ಕಾರುತ್ತಾನೆ ಆ ಬಂಡಗೌಡ.
ಅಣ್ಣ, ಒಂದು ವೇಳೆ ಆ ಬಂಡಗೌಡ ಮೇಲೆ ನನ್ನ ಮೇಲೆ ಕೆಂಡ ಕಾರಿದೆ ಆದರೆ ಈ ಪುಂಡ ಹುಲಿ ಗಜೇಂದ್ರ ಅವರ ರುಂಡವನ್ನೇ ಹಾರಿಸಿ ಹಾರಿಸಿ.
ಮುಚ್ಚು ಬಾಯಿ, ಹುಚ್ಚರಂತೆ ಮಾತನಾಡಬೇಡ. ನಮ್ಮಂತ ಬಡವರು ಬದುಕಬೇಕಾದರೆ ನಾವು ಶ್ರೀಮಂತರಿಗೆ ಶರಣಾಗಲೇಬೇಕು ತಮ್ಮ, ಶರಣಾಗಲೇಬೇಕು.
ಅಣ್ಣ, ಮರಣ ಬಂದರು ಶರಣಾಗುವ ಶಂಡನಲ್ಲ ಅಣ್ಣ ಈ ಗಜೇಂದ್ರ. ಗಂಡದೆ ಹುಲಿ ನಿನ್ನ ತಮ್ಮ.
ನಿಜವಿದೆ ಮಾವ, ನನ್ನ ಗಂಡ ಆಡಿದ ಮಾತು. ನನ್ನ ಗಂಡ ಅಂದ್ರೆ ಗಂಡುಗಲಿ ಪುಂಡ ಹುಲಿ. ನನ್ನ ಗಂಡನನ್ನು ಎದುರು ಹಾಕುವ ಗಂಡು ಯಾರು ಹುಟ್ಟಿಲ್ಲ ಈ ಭೂಮಿಯ ಮೇಲೆ.
ಸರೋಜ, ಸಾಕು ನಿಲ್ಲಿಸಮ್ಮ. ಎಷ್ಟೇ ಆದರೂ ನಾವು ಬಡವರು. ನಮ್ಮಂಥ ಬಡವರಿಗೆ ಇಂಥ ಗರ್ವದ ಮಾತು ಸಲ್ಲದು. ಈ ಸಮಾಜದಲ್ಲಿ ಬದುಕಬೇಕಾದ್ರೆ ಮೈದುನ ಈ ಮಾತುಗಳು ನಡೆಯೋದಿಲ್ಲಪ್ಪ. ಎಷ್ಟು ಸಮಾಧಾನವಾಗಿ ಮಾತನಾಡಿ ಸಮಾಧಾನದಿಂದ ಜೀವನ ಸಾಗಿಸ್ತೇವೋ ಆವಾಗ ನಮ್ಮ ಬಾಳು ಸುಗಮವಾಗಿ ಸಾಗುವುದು ಮೈದುನ.
ನಿಜವಿದೆ ತಮ್ಮ ನಿನ್ನ ಅತ್ತಿಗೆಯ ಮಾತು.
ಅಣ್ಣ, ನಿಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದೆ ನಾನು ವ್ಯರ್ಥ ಮಾತನಾಡಿಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡೋಣ, ಕ್ಷಮಿಸಿಬಿಡು.
ನನ್ನ ಮೈದುನ ತುಂಬಾ ಜಾಣ ರೀ.
ಏಕೆ ಚಿಕ್ಕಪ್ಪ, ಯಾರನ್ನು ಕ್ಷಮೆ ಕೇಳುತ್ತಿದ್ದೀರಾ?
ತಪ್ಪು ಮಾಡಿದಕ್ಕಾಗಿ ನನ್ನ ಅಣ್ಣನನ್ನು ಕ್ಷಮೆ ಕೇಳುತ್ತಿದ್ದೇನೆ ಕುಮಾರ.
ಕಂದ, ನೀನಿನ್ನು ಚಿಕ್ಕವನು, ದೊಡ್ಡವ್ರ ವಿಷಯದಲ್ಲಿ ಹಾಗೆಲ್ಲ ತಲೆ ಹಾಕಬಾರ್ದು. ಶಾಲೆಗೆ ಹೋಗ್ತಾ ಇದ್ದೀನಿ, ಮೊದಲು ಶಾಲೆಗೆ ಹೋಗು.
ಅಮ್ಮ, ನಾನಿವತ್ತು ಶಾಲೆಗೆ ಹೋಗೋದಿಲ್ಲ, ಏಕೆಂದರೆ ನಮ್ಮೂರಿನಲ್ಲಿ ರಾಜ ಬಕ್ಸರ್ ಜಾತ್ರೆ ಇದೆ.
ಆಯ್ತಪ್ಪ, ನಿಷ್ಠದಂತೆ ಜಾತ್ರೆಯನ್ನೇ ಮಾಡು.
ಹಾ ಹಾ ಎಲ್ಲಾರು ಜಾತ್ರೆ ಮಾಡೋ ಖುಷಿಯಲ್ಲೇ ಇದ್ದೀರಾ ನೋಡ್ರಿ, ಹ್ಯಾಗ್ ನಗತಾನ ನೋಡ್ರಿ. ಊರಲ್ಲಿರೋ ಯಾವ ಹುಡುಗಿಯರ ಕಣ್ಣು ನನ್ನ ಮೈದುನಿಗೆ ತಾಕತಿರ್ಲಪ್ಪ. ರಾಜ, ಇವತ್ತು ಜಾತ್ರೆ ಮುಗಿಸ್ಕೊಂಡು ಹಾಗೆ ನಿಂತು ಬಿಟ್ರಲ್ಲ, ಹೊಟ್ಟೆ ಹಸ್ತಿಲ್ವೇನೋ? ಊಟ ಬೇಡವಾ?
ಅತ್ತಿಗೆ, ಊಟ ಆಮೇಲೆ ಮಾಡುವಂತೆ, ಮೊದಲು ನಿಮ್ಮ ಬಾಯಿಯದ ಒಂದು ಗೀತೆ ಕೇಳಬೇಕೆಂಬುದೇ ನನ್ನ ಆಸೆ ಅತ್ತಿಗೆ.
ಅಯ್ಯೋ ಅಯ್ಯೋ, ಹೌದೇ ನನ್ನ ಸಂಗೊಳ್ಳಿ ರಾಯಣ್ಣ? ಆಗ್ಲಪ್ಪ ಆಗ್ಲಿ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ, ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಆಸೆಗೊಂದು ತುತ್ತು, ಹೊತ್ತಾಸೆಗೊಂದು ತುತ್ತು, ನಗುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ, ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಪ್ರೀತಿನೇ ನಮ್ಮ ಆಸ್ತಿ, ಇದು ಕೋಟಿಗಿಂತ ಜಾಸ್ತಿ, ಮನಸ್ಸಲ್ಲಿ ಬೀರಾಗದು.
ವಾತ್ಸಲ್ಯ ಅನ್ನೋದೊಂದು ನಮಗಿಲ್ಲಿ ಹಿಂದೆ ಮುಂದೆ ಊರಿಗೆ ಗೊತ್ತು ಇದು.
ದ್ವೇಷಕ್ಕೆ ಜಾಗ ಇಲ್ಲ, ಸ್ವಾರ್ಥಕ್ಕೆ ಲಾಭ ಇಲ್ಲ, ಸಹನೆ ಎದೆಗೂಡಿದು.
ಮಮತೆಯ ಮಡಿಲು ನಮಗೆ, ಸಿಂಹಾಸನದಂತೆ ನಮಗೆ ಅನುರಾಗದ ತವರಿದು.
ಬಂಧವಿದೆ ಅನುಬಂಧವಿದೆ ನಮ್ಮ ನೆರಳಲ್ಲಿ,
ಅಂದವಿದೆ ಆನಂದವಿದೆ ನಮ್ಮಿ ಕರುಳಲ್ಲಿ,
ಸ್ವರ್ಗಕ್ಕೆ ನೀ ಹಾಕು.
ಲೋಕಕ್ಕೆ ತಿಳಿಯಬೇಕು ಈ ಪ್ರೇಮ ಸಂಬಂಧ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಕಾವೇರಿ, ಏನಾಯ್ತು ಕಾವೇರಿ?
ಸ್ವಾಮಿ, ಯಾಕೋ ಹೃದಯ ತುಂಬಾ ನೋಯ್ತಾ ಇದೆ ರೀ. ಅಮ್ಮ, ಉಸಿರಾಡಕ್ಕೆ ಆಗ್ತಾ ಇಲ್ಲ. ನಾನೆಲ್ಲಿ ಬದುಕೋದಿಲ್ವೋ, ಸಾಯ್ತೀನಿ ಅನ್ನಿಸ್ತಾ ಇದೆ ರೀ.
ಕಾವೇರಿ ಬಾ ಕಾವೇರಿ, ಆಸ್ಪತ್ರೆಗೆ ಹೋಗೋಣ ಬಾ ಕಾವೇರಿ.
ಅಮ್ಮ ಏನಾಯ್ತಮ್ಮ?
ಅಮ್ಮ, ಹ, ಕಂದ ಕಂದ, ಹೇಗೆ ಹೇಳಪ್ಪ, ಈ ನೋವನ್ನು ಸಹಿಸೋಕಾಗ್ತಾ ಇಲ್ಲ. ನಾನು ಬದುಕೋಲ್ಲ ಅಂದ್ರೆ ನಾನು ಬದುಕೋಲ್ಲ. ಸರೋಜ, ಸರೋಜ, ನನ್ನ ಕಂದ ಇನ್ನೂ ಚಿಕ್ಕವನಮ್ಮ, ಅವನನ್ನ ನಿನ್ನ ಮಡಲಿಗೆ ಹಾಕ್ತಾ ಇದ್ದೀನಿ. ಹೆತ್ತ ತಾಯಿಗಿಂತ ಹೆಚ್ಚಿನ ಪ್ರೀತಿನ ಕೊಟ್ಟು ಅವನನ್ನ ಕಣ್ಣ ರೆಪ್ಪೆ ಹಾಕಿ ನೋಡ್ಕ ಸರೋಜ, ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನಮ್ಮ.
ಅಕ್ಕ, ನಿಮಗೇನಾಗುದಿಲ್ಲ, ಸ್ವಲ್ಪ ಸಮಾಧಾನ ಇಂದಿರಿ.
ಅಣ್ಣ, ಅತ್ತಿಗೆನ ಮೊದಲು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ನಡೀರಿ.
ಇಲ್ಲ ಬೇಡ ರೀ, ನಾನು ಬದುಕೋಲ್ಲ ಅಮ್ಮ.
ಇಲ್ಲಪ್ಪ, ನಾನು ಬಾಜು ರಾಜನ ಕರೆದುಕೊಂಡು ಆಸ್ಪತ್ರೆಗೆ ಹೋಗುತ್ತೇನೆ. ಮನೆ ಕಡೆ ಜೋಪಾನ. ಬಾ ಕಾವೇರಿ, ಹೋಗೋಣ.
ಅಮ್ಮ, ನಾನು ಬರುತ್ತೇನೆ.
ಬೇಡ ಕಂದ, ನೀನು ಹೋಗುದು ಬೇಡ, ಅವರು ಆಸ್ಪತ್ರೆ ಹೋಗ್ಬರ್ಲಿ. ಏನ್ರಿ, ನಾವು ತುಂಬಾ ಇಲ್ಲೇ ನಿಂತ್ರೆ ಮಗು ತುಂಬಾನೇ ಹಠ ಮಾಡುತ್ತೆ. ಬನ್ನಿ ಒಳಗಡೆ.
ಆಯ್ತು ನಡಿ ಹೋಗೋಣ.